ಈ ಮಿಥುನ ರಾಶಿಯವರಿಗೆ ಧನಭಾವಕ್ಕೆ ಗುರು ಅಂತಕ್ಕಂಥವರು. ಇಷ್ಟು ದಿನ ಏನು ಸಾಲ ಅಂತಕ್ಕಂಥದ್ದಿತ್ತು, ಆ ಸಾಲವನ್ನ ಮರುಪಾವತಿ ಮಾಡ್ತಕ್ಕಂಥ ಧನ ಲಾಭಗಳನ್ನು ನೋಡ್ತೀರಾ. ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಜಯವನ್ನ ನೋಡ್ತಕ್ಕಂಥದ್ದು ಈ ನಲವತ್ತೊಂಬತ್ತು ದಿನಗಳಲ್ಲಿ. ಉಪಯೋಗವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಸಮಯನ್ನ ಸಮಯವನ್ನ ವ್ಯರ್ಥ ಮಾಡಬೇಡಿ. ಈ ಸಮಯವನ್ನ ಉಪಯೋಗವನ್ನ ಮಾಡಿಕೊಂಡು ನಿಮಗೇನು ಬೇಕು ನಿಮ್ಮ ಇಷ್ಟಕಾಮ್ಯಾರ್ಥಗಳು ಗುರು ಬಲ ಅಂತಕ್ಕಂಥದ್ದು ಬಂದಾಗ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಹೊಸ ತಿರುವು ಅಂತಕ್ಕಂಥದ್ದು ಸಿಗತ್ತೆ. ಹೆಚ್ಚಾಗಿ ಆದಷ್ಟು ವಾಹನಗಳನ್ನ ಸಂಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ, ಏಕಾಗ್ರತೆಯನ್ನ ಇಟ್ಟು ವಾಹನ ಚಾಲನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಕರ್ಮಸ್ಥಾನದಲ್ಲಿ ನ್ಯಾಯಕಾರಕನಾಗಿರ್ತಕ್ಕಂಥ ಶನಿ ಗುರುವಿನ ಕ್ಷೇತ್ರದಲ್ಲಿ ಇದ್ದಾನೆ. ಗುರು ಬಲ ಅಂತಕ್ಕಂಥದ್ದು ಬಂದಾಗ ಬಹಳಷ್ಟು ಅನುಕೂಲಗಳು ಬರುತ್ತೆ ನಿಜ. ಆದರೆ ವಾಹನಗಳಲ್ಲಿ ಸ್ವಲ್ಪ ತೊಂದರೆ ಅಂತಕ್ಕಂಥದ್ದನ್ನು ಹೇಳುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಗುರು ಹದಿನೆಂಟನೇ ತಾರೀಕು ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಆಗಮನವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಒಳ್ಳೆಯ ರೀತಿಯಲ್ಲಿ ಆಗಮನವನ್ನು ಮಾಡಿಕೊಳ್ಳಿ.